ಕೋನಪ್ಪನಗ್ರಹಾರದಲ್ಲಿ ಯಲ್ಲಮ್ಮನ ದೇವಸ್ಥಾನ ಪುರಾತನದಿಂದನೂ ನೆಲೆಸಿರುತ್ತೆ.
2ನೇ ವರ್ಷದ ರಥೋತ್ಸವವನ್ನು ತೇರು ಕಟ್ಟಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಯಲ್ಲಮ್ಮ ತಾಯಿಯ ಕೃಪೆಯಿಂದ ಒಳ್ಳೆ ಮಳೆ ಬಂದು.
Bengaluru ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಅಂದ್ರೆ ಸಾಕು, ಇದು ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಅನಿಸುತ್ತೆ. ಇಲ್ಲಿ ದೇಶದ ವಿವಿಧ ಭಾಗಗಳಿಂದ ಬಂದು ಲಕ್ಷಾಂತರ ಸಂಖ್ಯೆಯಲ್ಲಿನ ಉದ್ಯೋಗಿಗಳು ಬದುಕನ್ನ ರೂಪಿಸಿಕೊಳ್ತಾ ಇದ್ದಾರೆ. ಅದಕ್ಕೆ ಹೊಂದಿಕೊಂಡಿರುವಂತಹ ಪಟ್ಟಣವೇ ಕೋನಪ್ಪನಗ್ರಹಾರ. ಕೋನಪ್ಪನಗ್ರಹಾರದಲ್ಲಿ ಇಲ್ಲಿ ಯಲ್ಲಮ್ಮ ದೇವಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ದಶಕಗಳಿಂದಲೂ ಕೂಡ ತಾಯಿ ಇಲ್ಲಿ ನೆಲೆಸಿದ್ದಾಳೆ. ಇಡೀ ಗ್ರಾಮ ಸುಭಿಕ್ಷೆಯಿಂದ ಇದೆ. ಯಲ್ಲಮ್ಮ ದೇವಿಯ ವಿಶೇಷವಾದಂತಹ ರಥೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಎರಡನೆಯ ವಾರ್ಷಿಕೋತ್ಸವ ಅಂಗವಾಗಿ ರಥೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸುಮಾರು 80 ಅಡಿಗೂ ಎತ್ತರದ ರಥವನ್ನ ಈ ಒಂದು ಕೋನಪ್ಪನಗ್ರಹಾರದಲ್ಲಿ ನಿರ್ಮಾಣ ಮಾಡಿ ಹೊಸೂರು ಹೆದ್ದಾರಿಗೆ ಈ ಒಂದು ರಾಸುಗಳ ಸಹಾಯದಿಂದ ಆ ತಾಯಿಯ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಕೂರಿಸಿ ವಿಶೇಷವಾದಂತಹ ಮೆರವಣಿಗೆಯನ್ನ ನಡೆಸಲಾಯಿತು. ಇದಕ್ಕೆ ವಿಶೇಷವಾಗಿ ಸುತ್ತಮುತ್ತಲಿನಿಂದ ಬಂದಂತ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ಇಡೀ ಗ್ರಾಮಸ್ಥರು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ಬಂದಂತ ಭಕ್ತರುಗಳಿಗೆ ಪಾನಕ, ನೀರ್ಮಜ್ಜಿಗೆಯ ವ್ಯವಸ್ಥೆಯೂ ಕೂಡ ಆಗಿತ್ತು. ರಾಸುಗಳ ಸಹಾಯದಿಂದ ಮತ್ತು ಕೋನಪ್ಪನಗ್ರಹಾರದ ಎಲ್ಲ ಯುವಕ ಮಿತ್ರರು ಕೂಡ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಸಂಭ್ರಮ ಸಡಗರದಿಂದ ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ಮುಗಿಲೆತ್ತರದ ರಥವನ್ನ ತಾಯಿ ಯಲ್ಲಮ್ಮ ದೇವಿಗಾಗಿ ನಿರ್ಮಾಣ ಮಾಡಲಾಗಿತ್ತು. ವಾರ್ಷಿಕೋತ್ಸವದ ಅಂಗವಾಗಿ ತಾಯಿಗೆ ವಿಶೇಷವಾದಂಥ ರಥವನ್ನ ನಿರ್ಮಾಣ ಮಾಡಿ ಹೊಸೂರು ಮುಖ್ಯ ರಸ್ತೆಗೆ ಅಂದ್ರೆ ಹೆದ್ದಾರಿಗೆ ಈ ತಾಯಿಯನ್ನ ಕರೆತರಲಾಯಿತು. ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ಗೋವಿಂದ ಗೋವಿಂದ ನಾಮಸ್ಮರಣೆ ಮುಗುಲು ಮುಟ್ಟಿತ್ತು. ಹಾಗೆಯೇ ಬಾಳೆಹಣ್ಣಿಗೆ ದವನವನ್ನ ಸಿಲುಕಿಸಿ ತಾಯಿಗೆ ಅರ್ಪಿಸುತ್ತಿದ್ದರು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
22ನೇ ವರ್ಷದ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷದಂತೆ ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಸಹ ಸಹಕಾರದಿಂದ ಹಾಗೂ ದೇವಸ್ಥಾನದಲ್ಲಿ ಮಾಡುವಂಥ ಎಲ್ಲ ಪೂಜಾ ಕೈಂಕರ್ಯಗಳು 2 ದಿವಸದಿಂದ ನಡೆಯುವಂತಿರುವ ಎಲ್ಲ ಪೂಜಾ ಕೈಂಕರ್ಯಗಳಿಂದ ಆ ತಾಯಿಗೆ ಸಂತೋಷವಾಗಬೇಕು. ಈ ಕೋನಪ್ಪನಗ್ರಹಾರ ಒಂದೇ ಅಲ್ಲ, ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮಗಳಲ್ಲಿರುವಂಥ ಪ್ರಜೆಗಳೆಲ್ಲರೂ ಸಹ ಸುಖವಾಗಿ ಸಂತೋಷವಾಗಿರಬೇಕು ಅಂತ ಹೇಳಿ, ಎಲ್ಲರಿಗೂ ಧನ ಕನಕ ವಸ್ತು ವಾಹನಗಳು ವೃದ್ಧಿಯಾಗಬೇಕು ಅಂತ ಹೇಳಿ, ನಮಗೆ ಇವಾಗ ತೊಂದರೆ ಆಗಿರುವಂತಹ ದೊಡ್ಡ ತೊಂದರೆ ಏನಂದರೆ ಮಳೆ ಕಡಿಮೆ ಆಗಿದೆ. ಆ ಮಳೆ ಆ ಯಲ್ಲಮ್ಮ ತಾಯಿಯ ಕೃಪೆಯಿಂದ ಒಳ್ಳೆ ಮಳೆ ಬಂದು ಎಲ್ಲ ಧನ ಕನಕ ವಸ್ತು ವಾಹನಗಳು ವೃದ್ಧಿಯಾಗಬೇಕು, ಹಾಗೆ ವ್ಯವಸಾಯ ವೃದ್ಧಿ ಆಗಬೇಕು, ದೇಶದಲ್ಲಿ ಧರ್ಮವು ವೃದ್ಧಿ ಆಗಬೇಕು ಅಂತ ಆ ತಾಯಿ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಪ್ರತಿ ವರ್ಷ ನಾವು ರಥೋತ್ಸವವನ್ನು ಈ ಕೋನಪ್ಪನಗ್ರಹಾರದ ಸುತ್ತಮುತ್ತ ಇರುವಂಥ ಗ್ರಾಮಗಳ ಪ್ರಜೆಗಳ ಸಹಕಾರದಿಂದ ಮಾಡ್ಕೊಂಡು ಬರ್ತಾ ಇದ್ವಿ.
ಹೀಗೆ ಕಿರಿದಾದಂಥ ರಸ್ತೆಯಲ್ಲೂ ಕೂಡ ತಾಯಿಯನ್ನ ಹೊಸೂರು ಮುಖ್ಯ ರಸ್ತೆಗೆ ಕರೆತಂದು ಆ ನಂತರ ವಾಪಸ್ ತಾಯಿ ನೆಲೆಸಿರುವಂತಹ ಯಲ್ಲಮ್ಮ ದೇವಿಯ ಮಂದಿರದವರೆಗೂ ಕೂಡ ಕರೆತರಲಾಯಿತು. ಈ ಒಂದು ಅಮೋಘವಾದಂತಹ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಮಸ್ಕಾರ ಎಲ್ಲರಿಗೂ. ಕೋನಪ್ಪನಗ್ರಹಾರದಲ್ಲಿ ಯಲ್ಲಮ್ಮನ ದೇವಸ್ಥಾನ ಪುರಾತನದಿಂದನೂ ನೆಲೆಸಿರುತ್ತೆ. ಆ ದೇವಿಗೆ ನಾವು 22 ವರ್ಷದಿಂದ ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಈಗ 2ನೇ ವರ್ಷ ಅಂಗವಾಗಿ ದೊಡ್ಡದೊಂದು ರಥವನ್ನು ಮಾಡಿ ನಮ್ಮ ಎಲ್ಲ ಹುಡುಗರ ಸಹಾಯದಿಂದ ಅವರಿಗೆ ಖುಷಿ ಪಡುವ ರೀತಿ ನಾವೊಂದು ದೊಡ್ಡ ತೇರನ್ನು ಮಾಡಿ ಎಳೆಯುತ್ತಿದ್ದೇವೆ. ಆ ಯಮ್ಮನ ಕೃಪೆ ಎಲ್ಲರಿಗೂ ಇರಲಿ. ಊರಿನವರೆಲ್ಲ, ಸುತ್ತಮುತ್ತ ಊರಿನವ್ರಿಗೂ, ಎಲ್ಲ ಭಕ್ತಾದಿಗಳಿಗೂ, ಗ್ರಾಮಸ್ಥರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಆ ಯಮ್ಮನ ಕೃಪೆ ಇರಲಿ ಎಂದು ನಾವು ಯಲ್ಲಮ್ಮನ ಪರವಾಗಿ ಬೇಡಿಕೊಳ್ಳುತ್ತೇವೆ. ಇಂತಿ ಯಲ್ಲಮ್ಮ ದೇವಿಗೆ. ದೇವಿಗೆ ಒಂದು ಸಣ್ಣ ರಥವನ್ನು ಸಹ ಎಳಿತೀವಿ. ಪ್ರತಿ ವರ್ಷ ಆ ತೇರನ್ನು ಎಳೆಯುತ್ತೀವಿ. ಇದನ್ನು ನಾವು ನಮ್ಮ ಹುಡುಗರ ಖುಷಿಗಾಗಿ, ಅದು ಯಾರೋ ಬಂದು ತೇರು ಕಟ್ಟು ಹೋಗ್ತಾರೆ, ನಮ್ಮ ಹುಡುಗರಿಗೆ ಖುಷಿ ಇಲ್ಲ. ಆದ್ದರಿಂದ ನಮ್ಮ ಹುಡುಗರೇ ಸೇರಿ ಒಂದು ತೇರನ್ನು ಕಟ್ಟಬೇಕು ಅಂತ ಒಂದು 80ರಿಂದ 90 ಅಡಿ ತೇರನ್ನು ಕಟ್ಟಿ ಇದು 2ನೇ ಸಲ ನಾವು ಎಳೆಯುತ್ತಿದ್ದೇವೆ. ನಮ್ಮ ಹುಡುಗರಿಗೆ ಎಲ್ಲರಿಗೂ ಆಯಮ್ಮನ ಆಶೀರ್ವಾದ ಇರಲೆಂದು ನಾನು ಬೇಡಿಕೊಳ್ಳುತ್ತೇನೆ.
ನಮ್ಮ ತೇರಿನ ವತಿಯಿಂದ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲ ಹುಡುಗರು ಖುಷಿ ಪಟ್ಟಿದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಾವು ಎಲ್ಲಮ್ಮನ ತೇರನ್ನು ಎಳೆಯಲೇಬೇಕು. ಸ್ವಲ್ಪ ಹುಡುಗರು ಬನ್ನಿಯಪ್ಪ, ಸ್ವಲ್ಪ ಹಿಂದೆ ಬನ್ನಿ, ನಮ್ಮವರೆಲ್ಲ ಮುಂದೆ ಬನ್ನಿ. ಬೇಡಪ್ಪ, ಜಯ ಎಲ್ಲಮ್ಮ ದೇವರು ಬರಬೇಕು.
ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸುತ್ತಮುತ್ತಲ ಗ್ರಾಮಗಳಿಂದಲೂ ಕೂಡ ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಯಲ್ಲಮ್ಮ ದೇವಿಯ 22ನೇ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಈ ಸಾರಿ 2ನೇ ವರ್ಷದ ರಥೋತ್ಸವವನ್ನು ತೇರು ಕಟ್ಟಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಎಲ್ಲರೂ ಒಬ್ರಿಗೊಬ್ರು ಸಹಕಾರದಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದೊಂದು ವಿಶೇಷ ಕಾರ್ಯಕ್ರಮ ಅಂತೇಳಿ ಹೇಳ್ಕೊಬೋದು.
ಒಟ್ಟಿನಲ್ಲಿ ತಾಯಿ ಎಲ್ಲಮ್ಮನ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಇಡೀ ಗ್ರಾಮವೇ ಸಾಕ್ಷಿಯಾಗಿತ್ತು. ಸಂಭ್ರಮ ಸಡಗರದಿಂದ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಕ್ತರುಗಳು ಭಾಗವಹಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.